ಅಲ್ಲೇ ಸವಿತಾ, ಏನ್ ನೀನ್ ಒಂಚೂರು ಉಪಯೋಗ ಇಲ್ಲ ನೀನು? ಆ ಮತ ವಾಪಸ್ ನಾವು ಸಾವ್ಕಾರ ಅದೇವಂತ ಅಂದು ಗೊತ್ತಾದ ಕೂಡ್ಲೇನ ವಾಪಸ್ ಅದ ಹಳೆ ಬುದ್ಧಿನ? ಆ
ಅಯ್ಯೋ ಅದೇನ್ರಿ ಅದ ಬುದ್ಧಿ ಅಂದ್ರ? ನಾನೇನ್ ಮಾಡ್ದೆ? ನೀವು ಒಳ್ಳೆ ಸುಮ್ ಸುಮ್ನೆ ನನಗ್ ಬೈತೀರಲ್ಲ.
ನೋಡು, ನಿನಗ ಎಲ್ಲ ಗೊತ್ತೈತಿ ನೀ ಏನ್ ಮಾಡಿ ಅನ್ನೋದು. ಮತ್ತದನ್ನ ನನ್ನ ಬಾಯಿಲೆ ಕೇಳ್ಬೇಕನ್ನೋದು ಏನದು? ಬೇಡ ಹೇಳಕತ್ತೀನಿ ನಾನು ಸವಿತಾ. ಈಗ ಜಗ್ಗಂದ್ರ ಜಗ್ಗ ಅನ್ಬೋಸಿ ನೀನು. ನೀನು ಬುದ್ಧಿ ಕಲಿಸ್ಬೇಕಂತನ ನಾನು ನಿನ್ ಜೊತೆಗೆ ನಾನು ಅನ್ಭವಿಸೀನಿ. ನಾನೇನು ತಪ್ಪು ಮಾಡಿಲ್ಲ. ಏನು ನಿನಗ ನಿನ್ನ ಮಕ್ಕಳಿಗೆ ಬುದ್ಧಿ ಕಲ್ಸತ್ಲಿಗೆ ನನಗ ಸಾಕಾಗೋಗೈತಿ. ಮತ್ತ ಅದನ್ನ ಮಾಡ್ಬೇಡ. ಒಂದ್ ಸ್ವಲ್ಪ ಎಲ್ಲಾರನು ಮಂದಿ ಮಕ್ಕಳನ್ನ ನನ್ನವರು ತನ್ನವ್ರು ಅನ್ಕೊಂಡು ಬಾಳೆ ಮಾಡೋದ್ ಕಲಿ. ಆಮೇಲೆ ನಿನ್ನ ಮಗಳಿಗೂ ಹೇಳು, ಆಕಿ ಗೌರಿಗೆ. ಆಕಿ ಯಾಕ ಜ್ಯೋತಿ ನೋಡಿದ್ರೆ ಹಂಗ್ ಮಾಡ್ತಾಳ? ಏನ್ ಮಾಡಿಲ್ಲ ಅವಳಿಗೆ ಜ್ಯೋತಿ ಈಕಿಗೆ? ಆ
ಅಯ್ಯೋ ರೀ, ನೀವ್ಯಾಕೆ ಸುಮ್ಮನೆ ಏನೇನೋ ಅನ್ಕೋತೀರಪ್ಪ, ನನಗಂಕರ ಅರ್ಥನ ಆಗಲ್ಲ. ಆ ಥರ ಏನೂ ಇಲ್ಲ. ಜ್ಯೋತಿ ನೋಡಿದ್ರ ಗೌರಿಗೆ ಏನ್ ಪ್ರಾಬ್ಲಮ್ ಆಗತ್ತೆ ಹೇಳಿ? ಮದುವೆ ಆಗಿರೋದ ಮೊನ್ನೆ ಆಗೈತಿ. ಏನ್ ಏನ್ ಮಾಡ್ಯಾಳ ಆಕಿ ಜ್ಯೋತಿಗೆ ಗೌರಿ? ಸುಮ್ಮನೆ ನೀವೇನೇನೋ ನೀವೇ ಕಲ್ಪನೆ ಮಾಡ್ಕೋತೀರಿ, ಆ ಥರ ಏನಿಲ್ಲ. ನಡ್ರಿ ಮೊದ್ಲು.
ನಾನು ನೋಡಕತ್ತೀನಿ ನೀನು ನಿನ್ನ ಮಗಳ ಆಟನ. ಆಯ್ತು, ನಡ್ಸ್ರಿ ನಡ್ಸ್ರಿ.
ಇವರೊಬ್ರು ಏನು ಖುಷಿಯಿಂದ ಅನುಭವಿಸೋಕು ಬಿಡಲ್ಲಪ್ಪ. ಇಷ್ಟು ಚಂದ ಮನಿ ಐತಿ, ಹೆಂಗೆಲ್ಲ ಇರ್ಬೋದು ನಾವು. ಇಷ್ಟು ತಿಂಗಳು, 6-7 ತಿಂಗಳು ನನ್ನನ್ನ ನರ್ಕದಾಗಿರಂಗ್ ಮಾಡ್ಬಿಟ್ರು. ಗೌರಿ, ಗೌರಿ
ಬಾಬೇವ.
ಎಲ್ಲದ ನಿನ್ ಗಂಡ?
ಅವ್ರ ತಂಗಿ ರೂಮ್ನಾಗ ಹೋಗಿ ಕುಂತಾರ.
ಅವ್ರ ತಂಗಿ ರೂಮ್ನಾಗ ಹೋದ್ನ? ಈಗ ನಿನ್ನಿಂದ ರೂಮಿಗೆ ಬಂದಿದ್ದ? ಈಗಾಗ್ಲೇ ಅವ್ರ ತಂಗಿಯಿಂದ ಹೋದ್ನ?
ನೋಡ್ತೀನಿ ಅಲ್ಲೇ ಆಕಿಗೆ ಹೆಂಗೈತ ಏನ ವ್ಯವಸ್ಥೆ, ಆಕಿಗೆಲ್ಲ ಆರಾಮ ಐತ ಇಲ್ಲ ನೋಡ್ಕೊಂಡ್ ಬರ್ತೀನಿ, ಏನಾರ ಬೇಕನ್ನ ಕೇಳ್ತೀನಿ ಅಂತ ಹೋದ್ರು. ನಾ ಹೇಳ್ದೆ, ನಾನ ಕೇಳ್ತೀನಿ ರೀ, ನೀವ್ಯಾಕೆ ಹೋಗ್ತೀರಾ, ರೆಸ್ಟ್ ಮಾಡ್ರಿ ಅಂತ ನಾನಂದೆ. ಏ ಇಲ್ಲ, ನಾನ ಹೋಗಿ ಕೇಳ್ತೀನಿ ಅಂತಂದು. ಏನು ಊರಾಗಿಲ್ಲರ ತಂಗಿ ತಗದ ನಂಬೆ, ಏನ್ ತಂಗಿ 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 ಅಂತ ಜೀವ ತಿಂತಾನಂತಿನ.
ಇಲ್ಲ ಗೌರಿ, ಇದೆಲ್ಲ ನಿನ್ನ ಕೈಯಾಗ ಐತಿ. ಅದೇನ್ ಮಾಡ್ತೀಯೋ ಅದ್ ಹೆಂಗ್ ಹೇಳ್ತೀಯೋ ನಿನ್ ಗಂಡ ನೀನ ಹೇಳ, ಅದನ್ನ ಹೇಳಿ ತಿಳಿಸಿ. ಇಷ್ಟು ತಂಗಿ ತಂಗಿ ಅನ್ನೋ ಅವಶ್ಯಕತೆ ಇಲ್ಲ. ಆಕಿನ ಯಾವ್ದಾರ ಒಂದು ಗಂಡು ನೋಡಿ ಮದ್ವೆ ಮಾಡ್ಕೊಟ್ಟು ಆಕಿಗೂ ಸಂಸಾರ ಮಾಡಕ್ ಬಿಡ್ರಿ. ನೀವ್ ಈ ತರ ಹಿಂದ ಹಿಂದ ತಂಗಿ ತಂಗಿ ಅಂತ ಹೋದ್ರ ಆಕಿಗೆ ಬೇರೆ ಯಾರನ್ನೂ ಮದುವೆ ಆಗ್ಬೇಕಂತ ಅನ್ಸಂಗಿಲ್ಲ. ಆಮೇಲೆ ಬೇರೆ ಮದುವೆಯಾಗ ಹೊರಗೆ ಹೋಗ್ಬೇಕಂತ ಅನ್ಸಲ್ಲ. ಯಾಕಂದ್ರ ಇಷ್ಟು ಪ್ರೀತಿ ಮಾಡೋ ಅಣ್ಣ, ಆಮೇಲೆ ಈಕಿ ಜಾನು ಬೇಕಿ ಮತ್ತೆ ಇನ್ನೇನು. ಅದು ಅದು ನನಗಂಕರು ಈಗ ನಮ್ಮ ಮನ್ಯಾಗ ಬೇರೆ ಇರುತ್ತದ ಜಾನ್ಕಿ. ಇನ್ನು ಅದು ಏನು ಅದನ್ನು ಎಲ್ಲಿ ಅಕ್ಕ ಅಕ್ಕ ಅಂತ ಹೋಗುತ್ತೆ ಏನಂತ ನನಗೆ ಅದು ಯೋಚನೆ. ಈಗ ಈತಂದ ತಡ್ಕಣಕ್ ಆಗೋಲ್ದು ನಿನ್ನ ಗಂಡಂದ, ಮತ್ತೆ ಈಗ ಚಲೋ ಮಾಡಿದ್ರೆ ಏನ್ ಮಾಡ್ಬೇಕ್ಲೆ ನಾವು?
ನಂಗಾಗಲ್ಲವ, ನನಗಾಗದೇ ಇಲ್ಲ ಕರೇನ. ಎಲ್ಲ ಹೇಳೋಡಿನಿ, ಆದ್ರೂ ಜಾಸ್ತಿನೇ ಮಾಡ್ತಾನ.
ಮಗಳ, ಒಂದು ಗುಟ್ಟಿ ಹೇಳ್ತೀನಿ ತಿಳ್ಕೊ. ಈಗ ನೀನೇನ್ರ ಹಚ ಹುಚ್ಚ ಅಂತಂದ ಏನಾರ ತಗಂದಿ, ಇನ್ನ ಪ್ರೀತಿ ತಂಗಿ ಮ್ಯಾಗ ಬರತ್ತ, ನಿನ್ನ ಮ್ಯಾಗ ಪ್ರೀತಿನೂ ಬರತ್ತಲ್ಲ. ಈಗ ತಂಗಿ ಮ್ಯಾಗ ಪ್ರೀತಿ, ಕಾಳಜಿ, ಅಕ್ರೆ, ಮಮಕಾರ ಎಲ್ಲ ಐತಿ. ಆಮೇಲೆ ಈಗ ಆಕಿಗೆ ಆರಾಮಿಲ್ಲ ಅಂತ ಅನ್ನೋದೊಂದ, ಗಂಡ ಬಿಟ್ಟಿರೋದೊಂದ, ಈಗ ಇದು ಹಿಂಗಾಗಿ ನಿಂತಿರೋದೊಂದು. ಆಕಿ ಮ್ಯಾಗ ಅನುಕಂಪ ಬಾಳ ಐತಿ. ಇದ ಟೈಮ್ಗೆ ನೀನು ಸುಮ್ಮನೆ ಇದ್ದು ಹೆಂಗಾರ ಮಾಡಿ ನಿನ್ನ ಗಂಡನ ಹೊಲಿಸ್ಕೆ. ಈಗ ಆಕಿ ನೀ ಚೆನ್ನಾಗಿ ನೋಡ್ಕೊಂಡ್ರೆ ಆತ ನೀನ್ ಚೆನ್ನಾಗಿ ನೋಡ್ಕೊಂತಾನ. ಆ ಮೈಂಡ್ ಸೆಟ್ನಾಗ ಅದನ ನನಗೆ ಗೊತ್ತಾಕತ್ತೈತಿ. ನೀನೇನು ಕೇರ್ ಮಾಡುವಲ್ಲಿ ನನ್ನ ತಂಗಿನ ಅನ್ನ ದೃಷ್ಟಿಯಾಗ ನೀನು ನೋಡ್ದ, ನಾನು ಅದನ್ನ ನೋಡೀನಿ.
ಯವ್ವ, ನೀನು ಹಂಗ ಮಾತಾಡ್ತೀಯಲ್ ಬೇ. ಆಕೇನ್ ಸಣ್ಣ ಹುಡುಗೇನ್ ಬೇ? ಹಾ, ಮೂರ್ ಕತ್ತಿ ವಯಸ್ಸಾಗ್ಯಾವ ಆಕಿಗೆ. ಎಲ್ಲ ಸರಿ ಇದ್ದಿತ್ತಂದಿದ್ರ ಆಕಿಗೆ ಈಗ ಒಂದ್ 5 ವರ್ಷ 6 ವರ್ಷದ ಮಗ ಇರ್ತಿದ್ದ. ಮಗನೋ ಮಗಳು ಇರ್ತಿದ್ರು ಒಟ್ನ್ಯಾಗ.
ನೋಡು, ನಾನು ನೀನು ಹಿಂಗ ಸಿಟ್ ಸಿಟ್ ಮಾಡಕತ್ತಿರೋದಕ್ಕ ಬಂದೆ. ಈಗ ನಿಮ್ಮಪ್ಪ ನನಗೆ ಬೈದ್ ಕಶನ, ನೀನ ಬುದ್ಧಿ ಹೇಳವಲ್ಲಿ ನಿನ್ನ ಮಗಳಿಗೆ ಅನ್ನೋ ಲೆಕ್ಕಕ್ಕ ನಿಮ್ಮಪ್ಪ ಮಾತಾಡ್ತಾನ. ಆತ, ಸ್ವಲ್ಪ ಸಮಾಧಾನ ಮಾಡ್ಕೋ. ಇದಕ್ಕೆಲ್ಲ ನಾ ವ್ಯವಸ್ಥೆ ಮಾಡ್ತೀನಿ. ನೋಡು, ನೀ ಯಾವ್ದ ಕಾರಣಕ್ಕೂ ಆಕಿನ ಜ್ಯೋತಿನ ನೆಗ್ಲೆಕ್ಟ್ ಮಾಡ್ಬೇಡ. ಜಾನು ಅಂತೂ ನಮ್ಮ ಮನೆಗಿರ್ತಾಳ, ಆಕಿ ನೋಡ್ಕೊಳಕ ಕಿರಣ ಅದಾನ. ಹಂಗಾಗಿ ಆತ ತಲೆ ಕೆಡ್ಸ್ಕೊಳಲ್ಲ. ಈಗ ಎಲ್ಲ ಏನಂದ್ರ ಅಕ್ಕಿ ಕಡೆಗೆ ಎಲ್ಲಾರ್ದು ಕಾನ್ಸಂಟ್ರೇಟ್ ಇರೋದು ಅಕ್ಕಿ ಕಡೆಗೆನ. ಹಂಗಾಗಿ ಎಲ್ಲಾರು ಅಕ್ಕಿದ ವಿಚಾರ ಮಾಡ್ತಾರ. ಸದ್ಯಕ್ಕೆ ನೀನು ವಿಚಾರ ಅಕ್ಕಿದ ಮಾಡು. ಆಮೇಲೆ ನಾ ಏನ್ ಮಾಡ್ಬೇಕಂತ ಹೇಳ್ತೀನಿ ಒನ್ ಬೈ ಒನ್. ಆಕಿ ನಿನಗ್ ನೋಡು, ಬೆನ್ನಿಗೆ ಬಿದ್ದು ಬೇತಾಳತನ ಮುಗೀತು. ಆಕಿ ಮದುವೆ ಆಗಿ ಬ್ಯಾರೆ ಮನೆಗೆ ಹೋಗೋವರ್ಗುನು ನಿನಗ್ ಬಿಡುಗಡೆ ಇಲ್ಲೋಡವ ಇದು.
ಅಯ್ಯೋ ಅವ್ವ, ಆಕಿ ಮದ್ವಿನೂ ಆಗಲ್ಲಂತ. ಅವ್ರ ಅಪ್ಪನ್ ನೋಡ್ಕೊಂತ, ಅವ್ರ ಚಿಕ್ಕಮ್ಮನ್ ನೋಡ್ಕೊಂತ ಅಲ್ಲೇ ಮನ್ಯಾಗ ಇರ್ತಾಳಂತ ಅವ್ರ ಅಪ್ಪನ್ ಜೊತೆಗೆ.
ಮತ್ತವ ಯಾರೋ ಒಬ್ಬ ಸೋಡಾ ಬುಡ್ಡಿ ಅದಾನಲ್ಲೇ, ಅವ್ನ ಮದುವೆ ಅಂತಂದ್ರ ನಿಮ್ಮ ಮಾವ.
ಅಯ್ಯೋ, ಅವ ಮದ್ವೆ ರೆಡಿ ಅದನ, ತುದಿಗಾಲ್ ಮ್ಯಾಗ ನಿಂತಾನ. ಈಕಿ ನಾಟಕ ಮಾಡ್ತಾಳ, ಅಯ್ಯೋ ನಂಗೆ ಮದ್ವಿ ಮಾಡ, ನಂಗೆ ಮದ್ವಿ ಮೇಲೆ ನಂಬಿಕೆನೇ ಇಲ್ಲ, ನಂಗೆ ಮದ್ವೆ ಅಂದ್ರೆ ಇಷ್ಟ ಇಲ್ಲ. ಈಕಿ ಓವರ್ ಡ್ರಾಮಾ.
ಆತು, ಒಂದೇನಾರ ವ್ಯವಸ್ಥೆ ಮಾಡೇ ಮಾಡ್ತೀನಿ ನಾನು ಆಕಿಗೆ. ನಾನು ಮದ್ವೆ ಮಾಡ್ಕೊಂಡು ಬೇರೆ ಮನೆಗೆ ಹೋಗ್ತಾಳ್ ಬಿಡು ಅಂತಾನ ನಾನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಆಕಿನ. ಆಕೇನ್ ಹೋಗಂಗ್ ಕಾಣಲ್ಲ.
ಹ್ಞೂ ಅವ್ವ, ನಂಗೆ ಅದ ಯೋಚನೆ ಆಗಿರೋದು. ಏನ್ ಹೇಳು, ಈಗ ಇಷ್ಟು ದಿನ ಈಗ ಒಂದು 6-7 ತಿಂಗಳು ನಮ್ಮಪ್ಪ ನಾವು ಬಡ್ರದೀವಿ ಅಂತೇಳಿ ಆತೊಂಥರ ನಮ್ಮನ್ನ ಕಷ್ಟದಾಗ ನೂಕಿದ. ನಾನು ಹೋಗಿ ಇವ್ರ ಮನೆ ಕುತ್ಕೊಂಡೆ. ಆ ಮುದುಕಿ ಅದಳಲ್ಲಕಿ, ಆಕಿ ಚಿಕ್ಕಮ್ಮ. ಯಪ್ಪ, ಆ ಭಗವಂತಗ ಇಷ್ಟ ಆಗ್ಬೇಕಾಕಿ. ಒಂದಲ್ಬೇ ಒಂದೊಂದ್ ಕೈಯಿಂದ ಕೆಲಸ ಮಾಡಿಸಿದ್ದು, ಹೊಲ್ದಾಗ ಮಾಡ್ಸಿದ್ಲು, ಮನ್ಯಾಗ ಮಾಡ್ಸಿದ್ಲು, ಸಗಣಿ ಉಚ್ಚಿ ಎಲ್ಲ ಮಾಡ್ಸಿದ್ಲು. ಕೊನೆಗೆ ಅದೆಲ್ಲ ಹೋಗ್ಲಿ, ಆಕಿ ಬೆನ್ನು ಉಜ್ಬೇಕ್ ಬೇ. ಅಯ್ಯೋ, ದಿನಾ ಜಳಕ ಮಾಡಕ್ ಹೋದಾಗನ ಗರಿ ಗರಿ ಬಾ, ಒಂದಿಟ್ಟು ಬೆನ್ನು ಉಜ್ಜ ಬಾ, ಒಂದಿಟ್ಟು ಬೆನ್ನು ತಿಕ್ಕ ಬಾ, ತಗೋ ಕಲ್ ತಗೋ. ಅದಾ ಕಲ್ ತಗೊಂಡಾಕಿ ಬೆನ್ನು ತಿಕ್ಕಿ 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 ನನಗೆ ಜೀವನದಾಗ ಜಿಗುಪ್ಸೆ ಬಂದ್ಬಿಟ್ಟೈತೆ ಬೇ ಯವ್ವ.
ಇರ್ಲಿ ಮಗಳ, ಇರ್ಲಿ, ಸಮಾಧಾನ ಮಾಡ್ಕೊ. ಈಗ ಮದ್ವಿನ ಆಗೋಗೈತಿ. ಈಗ ಮುಳ್ಳಿನ ಗಿಡದ ಮೇಲೆ ಬಟ್ಟಿ ಬಿದ್ದಿರೋದು ನಮ್ದು, ಜೋಪಾನವಾಗಿ ತಕ್ಕಬೇಕು.
ಯವ್ವ, ನೀ ಯಾವಾಗ ಮುಳ್ಳಿನ ಗಿಡದ ಮೇಲೆ ಹೋಗಿ ಬಟ್ಟಿ ಹಾಕಿದ್ವಿ ನಮ್ದು? ಯಾವ ಬಟ್ಟಿ ಎಲ್ಲೈತಿ?
ಅಯ್ಯೋ, ನಿನ್ ದಡ್ಡ ತಲೆಗಿಂದಿಷ್ಟು ಕಲ್ಲು ಹಚ್ಲಿ. ನಾನ್ ಹೇಳಕತ್ತಿರೋದು ನಿನ್ನ ಗಂಡ ಅವ್ರ ತಂಗಿ ಹಂಗದನ, ಅದನ್ನ ಹೆಂಗಾರ ಮಾಡಿ ಹೆಂಡತಿ ಹಂಗ ಮಾಡ್ಬೇಕು ಅಂತ ಹೇಳಕತ್ತೀನಿ. ನಿನ್ ದಡ್ಡ ತಲೆಗೆ ಏನು ಅರ್ಥ ಆಗಲ್ಲಲ್ಲಿ.
ಅಯ್ಯ, ಹಂಗೆಲ್ಲ ನೀನ್ ಹೇಳೋ ಬದ್ಲು ನೀಟಾಗಿ ಕರೆಕ್ಟಾಗಿ ನಿನ್ ಗಂಡ ನಿನ್ನಂಗ್ ಮಾಡ್ಬೇಕಾಗೈತಿ ಅಂದ್ಬಿಟ್ರೆ ಮುಗಿದೋತು. ಅದೇನದು ಮುಳ್ಳಿನ ಬಟ್ಟಿ? ಅಲ್ಲಲ್ಲ, ಮುಳ್ಳಿನ ಮ್ಯಾಗ ನಮ್ ಬಟ್ಟಿ ಬಿದ್ದೈತಂತ. ಅಯ್ಯ.
ದೊಡ್ಡ ಶಿಖಾಮಣಿ, ದೊಡ್ಡ ಶಿಖಾಮಣಿ.
ಯವ್ವ.
ಹಿಂಗತ ಸಣ್ಣ ಹುಡ್ರಗತ ಮಕ ಮಾಡ್ಕಂಡ್ ಏ ಏ ಏ ಅನ್ನೋ ಬದ್ಲು ನಿನ್ ಗಂಡನ ಮುಂದ ತಳಕು ಬಳಕು ತೋರಿಸಿ ಚಂದಗ ಮಾತಾಡಿ ಸಣ್ಣ ಹುಡ್ರ ತರ ಆಡೋದ್ಬಿಡು ಮೊದ್ಲು. ದೊಡ್ಡ ಒಂದ್ ಸ್ವಲ್ಪ ಮದುವೆ ಆಗಿರೋ ಹೆಂಗಸ ತರ ಇರೋದ್ ಕಲಿ. ನೋಡು ಹೆಂಗದಾಳ ಅಕ್ಕಿ, ಒಂದಿಷ್ಟರ ಮಾತಾಡ್ತಾಳ ಎಕ್ಸ್ಟ್ರಾ. ನೀನದಿ ನೀನು ವಟ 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 ಅಂತ ಲಡ ಲಡ ಲಡ, ಖಾಲಿ ಡಬ್ಬಿಗೆ ಕಲ್ಲ ಕಳಗಾಡ್ಸಿದ್ರೆ ಹೆಂಗ್ ಸೌಂಡ್ ಬರ್ತಾವ, ಲಡ್ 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 ಹಂಗ್ ಸೌಂಡ್ ಬರುತ್ತ. ಚಂದಗ ರೆಡಿ ಆಗ್ಬೇಕು, ಚಂದಗ ಇರ್ಬೇಕು, ಮರಳು ಮಾಡ್ಬೇಕು ಗಂಡನ್ನ. ಹೋಗು, ಚಂದಾಗ ಏನಾರ ಅಡಿಗೆ ಗಿಡಿಗೆ ಮಾಡಿ ತಿನ್ನಿಸು ನಿನ್ ಗಂಡಗ. ಫಸ್ಟು ಗಂಡ್ ಮಕ್ಕಳನ್ನ ನಮ್ಮ ಅಂಗೈಯಾಗ ಇಟ್ಕೋಬೇಕಂದ್ರೆ ಏನ್ ಮಾಡ್ಬೇಕು ಹೇಳು? ಅವ್ರಿಗೆ ಇಷ್ಟ ಆಗೋದನ್ನ ಮಿನ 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 ಮಾಡಿ ತಿನ್ನಿಸ್ಬೇಕು. ಏನ ಅಲ್ಲೇ ಗಂಡನ ಪ್ರೀತಿ ಸಿಗೋದು.
ಏ ಹೋಗ್ಯವ ನೀನೊಂದು. ಇಷ್ಟ ದಿನ ಅಂಕ್ರು ನನಗೆ ಬೇರೆ ದಾರಿ ಇದ್ದಿದ್ದಿಲ್ಲ, ಎಲ್ಲೋ ಒಂದ್ ಬದುಕ್ಬೇಕು. ಅದಕ್ಕೆ ಅವ್ರ ಮನ್ಯಾಗ ಅದು ಇದು ಕೆಲಸ ಮಾಡಕ್ ಕಲಿಯಾಕತ್ತಿದ್ದೆ. ಈಗೇನ್ ಕರ್ಮ, ನಮ್ಮ ಮನೆಗೂ ಆಳು ಕಾಳದಾರ, ಅವ್ರ ಮನೆಗೂ ಆಳು ಕಾಳು ಜಗ್ ಮಂದಿ ಅದಾರ, ಅಡ್ಗೆ ಮಾಡಕ್ ಬರ್ತಾರ. ನಾನ್ ಯಾಕೆ ಮಾಡಿ ಹಾಕ್ಲಿ ಈಗ?
ನಿನ್ನನ್ನ ನಿನಗೆ ಹೇಳೋದ ಅರ್ಥ ಆಗಲ್ಲಲೇ. ನೀ ಹೇಳ್ದಂಗ ನಿನ್ ಗಂಡ ಕೇಳ್ಬೇಕು ಹೌದಿಲ್ಲ? ಮತ್ತ ಕೇಳ್ಬೇಕು ಅಂದ್ರ ಮೊದ್ಲು ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕಿ, ಹೊಟ್ಟಿ ಮುಖಾಂತರನ ಊಟ ಹೊಟ್ಟಿಗೆ ಏನ್ ಹೋಗುತ್ತಲ್ಲ, ಹೊಟ್ಟಿಂದು ಖುಷಿಯಾದ ಅಂದ್ರೆ ಅವಾಗ ಹ್ಮ್ ಹ್ಮ್ ಅಂತ ಬರ್ತಾನೆ ನಿನ್ನ ಹತ್ರ ಹಲ್ಕಿಸ್ಕೊಂತ. ಅವಾಗ ನೀನು ಇಂಥವೆಲ್ಲ ಮಾತಾಡ್ಬೇಕು.
ನಂಗೇನು ಅರ್ಥನ ಆಗಲ್ಲ, ಏನೇನಾರ ಹೇಳ್ತಿ ಹೋಗ್ ನೀನು.
ಭಗವಂತ, ನನ್ನಂತ ಇಂಟೆಲಿಜೆಂಟ್ ತಾಯಿ ಹೊಟ್ಟೆಗ ನಿನ್ನಂತ ಕತ್ತಿ ಬುದ್ಧಿರೇ ಕುಟ್ಬಿಟ್ಟ. ಆತು, ನಿನಗ ಒಂದೊಂದೊಂದೊಂದು ಹೇಳ್ತೀನಿ. ನಂಗೆ ದಿನ ಒಂದೊಂದ್ಸರಿ ಫೋನ್ ಮಾಡು, ಮುಂಜಾನೆ ಒಮ್ಮೆ ಸಂಜೆ ಮುಂದೊಮ್ಮೆ ಏನೇನ್ ಮಾಡ್ಬೇಕನ್ನೋದು ಹೇಳ್ತೀನಿ ನಾ ಎಲ್ಲ.
ಹ್ಮ್ ಹ್ಮ್ ಹಂಗ್ ಮಾಡ್ತೀನಿ.
ಹೋಗು ಮೊದ್ಲು, ನಿನ್ ಗಂಡ ಎಲ್ಲಿ ಹೋಗ್ಯಾನ, ಏನ್ ಮಾಡಕತ್ತಾನ ಅದನ್ನ ಯೋಚನೆ ಮಾಡ. ಇಲ್ಲಿ ಬಂದು ಹತ್ಕೊಂತ ರೂಮ್ನಾಗ ಕುಂತ್ರ ಏನ್ ಬರತ್ತ? ಹೋಗು.
ಹ್ಮ್ ಆತು.
ಪಾಪ ಭಾಳ ಬೇಜಾರ್ ಮಾಡ್ಕೊಂಡ್ರ ಅನ್ಸುತ್ತೆ ಅತ್ತಿಗೆಮ್ಮ. ಅಣ್ಣ ಒಬ್ಬತ ಹಂಗ್ಯಾಕ್ ಅನ್ಬೇಕು, ನಮ್ಮ ರೂಮ್ನ ಇಟ್ಕೋತೀನಿ ಅಂತೇಳಿ. ಈ ಟೈಮ್ನಾಗ ಎಲ್ಲ ಹೆಂಗಸ್ರಿಗೂ ಅನಿಸ್ತಿರತ್ತ, ಹೊಸ್ದಾಗಿ ಮದುವೆ ಬೇರೆ ಆಗ್ಯಾರ, ತನ್ನ ಗಂಡನ ಜೊತೆಗೆ ಏಕಾಂತವಾಗಿರ್ಬೇಕಂತ ಎಲ್ಲ ಹೆಂಗಸ್ರಿಗೂ ಅನಿಸ್ತಿರತ್ತ, ಗಂಡಸ್ರಿಗೂ ಅನಿಸ್ತಿರತ್ತ. ಇಂಥ ಟೈಮ್ನಾಗ ಹೋಗಿ ಹೋಗಿ ಅಣ್ಣ ನಮ್ಮ ಜೊತೆಗೆ ಇರ್ತಾಳ ಅಂತಂದ. ಅವ್ರ ಮಗ ಪಾಪ ಸಣ್ಣದಾಗ್ಬಿಡ್ತು. ಏನ್ ಅನ್ಕೊಂಡ್ರೆ ಏನ, ನಾನೇ ಹೋಗಿ ಮಾತಾಡ್ಬೇಕು.
My dear ಮುದ್ದಿನ ತಂಗಿ, ಏನು ಒಬ್ಬಕ್ಕೆ ಮಾತಾಡ್ಕೊಳಕತ್ತಿಯಲ್ಲ, ಏನು?
ಅಲ್ಲಣ್ಣ, ಆದ್ರೂ ನೀನು ಅತ್ಕೆಮ್ಮನ ಹತ್ರ ಆ ಥರ ಹೇಳ್ಬಾರ್ದಾಗಿತ್ತು. ಏನಣ್ಣ ನೀನು ಹೊಸ್ದಾಗಿ ಮದುವೆ ಆಗಿದಿ, ಎಲ್ಲ ಹೆಂಗಸ್ರಿಗೂ ಆಸೆ ಇರತ್ತ ನನ್ನ ಜೊತೆಗೆ ಇರಬೇಕು ನನ್ನ ಗಂಡ 24/7 ಅಂತ ಹೇಳಿ. ಈ ಟೈಮ್ನ ನೀ ಹಿಂಗೆಲ್ಲ ಹೇಳ್ತಾರಣ್ಣ.
ಆಕಿ ಜೊತೆಗೆ ಇರ್ತೀನಮ್ಮ, ನೀನ್ ಎದಕ್ಕೆ ಅಷ್ಟು ಟೆನ್ಷನ್ ಮಾಡ್ಕೊಂಡಿ? ಆಕಿ ಏನು ಅನ್ಕೊಂಡಿಲ್ಲ ಬಿಡು.
ಇಲ್ಲಣ್ಣ, ನೀ ಹಂಗೆಲ್ಲ ಅನ್ನಕ ಹೋಗ್ಬೇಡ ಹೇಳಿ ನೋಡು. ಅದು ತವ್ರ ಮನೆಗೆ ಬಂದಾಗ ಹೆಣ್ಮಕ್ಳಿಗೆ ಅದೊಂದು ದೊಡ್ಡದೊಂದು ಶಕ್ತಿ ಬಂದಂಗೆ ಆಗ್ಬಿಡುತ್ತೆ ಗಂಡನ್ ಕರ್ಕೊಂಡ್ ಬಂದಾಗ. ಅದು ನಿನಗೆ ಹೇಳಕ್ ಆಗಲ್ಲ ಅಣ್ಣ, ನೀ ಸುಮ್ಮನಿರು. ನೀ ಮಾಡೋದು ಯಾವುದು ಸರಿನೇ ಇಲ್ಲ. ನಾನು ಹೇಳಿದ್ನೇನು, ನನಗೇನು ಭಯ ಆಗುತ್ತನ? ನಾನೇನು ಸಣ್ಣ ಹುಡುಗೇನ? ಅವ್ರ ಗೆಸ್ಟ್ ರೂಮ್ನಾಗ ಇರೋ ಅಂದ್ರೆ ಅದಿಲ್ಲ, ಅಲ್ಲೋಗಿ ಇರ್ತಿದ್ದೆ. ಅದೇನು ಮನೆಯಿಂದ ಒಂಚೂರು ಆಚೆ ಐತಷ್ಟ. ಏ ನೀನು ಒಬ್ಬತ, ಈಗ ಆಯ್ತಲ್ಲ ಆ ಪಾಪ ನೋಡು, ಅವರು ಆಂಟಿನೂ ಅವ್ರ ರೂಮ್ ಬಿಟ್ಕೊಟ್ರ ನನಗೀಗ. ಅವ್ರ ಕೊಂಡ ನಮ್ಮ ಕೋಣಾಗಿರವ ನೀನು ಯೋಚನೆ ಮಾಡ್ಬೇಡ ಅಂದ್ರು. ನೀನೊಬ್ಬತ.
ಅಯ್ಯ ಜ್ಯೋತಿ, ಈ ಎಲ್ಲ ಕಡೆ ಹುಡುಕ್ಬಿಟ್ಟು ನೋಡ್ ನಾನು. ನೀನು ಅವ್ವ ಅಪ್ಪನ ರೂಮ್ನಾಗ ಇರ್ತಿ ಅಂದಿದ್ದೆಲ್ಲ, ಅಲ್ಲೋಗಿದ್ ನಾನು. ನೀನ್ ನೋಡಿದ್ರೆ ಅಲ್ಲಿ ಇಲ್ಲ ಇಲ್ಲ, ಇಲ್ಲೇನ್ ಮಾಡತ್ತಿ ಒಬ್ಬೇಕೆ? ಅಯ್ಯ, ನಿಮ್ಮ ಅಣ್ಣನ ಎಲ್ಲಿ ಅದಾರ?
ಏನಿಲ್ರಿ ಅತ್ತಿಗೆಮ್ಮ, ಬರ್ರಿ. ಹಂಗ ರೂಮ್ನಾಗ ಮಕ್ಕೊಳಕ್ ಹೋಗಿದ್ನಾ, ಯಾಕ ನಿದ್ದೆ ಬರ್ಲಿಲ್ಲ. ಮನಿ ನೋಡೋಣ ಅಂತ ಎದ್ದು ಬಂದೆ. ಆಮೇಲೆ ಮನಿ ಎಲ್ಲ ನೋಡ್ದೆ, ಇಲ್ಲೇ ಕುತ್ಕೊಂಡೆ. ಚಲೋ ಗಾಳಿ ಬರಕತ್ತಿತ್ತ, ಆಮೇಲೆ ಚೆನ್ನಾಗಿ ಅನಿಸ್ತಿಲ್ಲ ಕುತ್ಕೊಂಡಿದ್ದಕ್ಕೆ. ಅದಕ್ಕೆ ಬರ್ರಿ ಕುತ್ಕೋರಿ.
ಹೌದಾ? ನಾನು ಅದ ನಿಮ್ಮ ಅಣ್ಣ ಅಂದ್ರು, ಪಾಪ ಜ್ಯೋತಿ ಒಬ್ಬಾಕೆ ಆಗ್ಬಿಟ್ಟಾಳ, ಆಕಿಗೆ ಬ್ಯಾಸರ ಆಕಿರ್ತೈತಿ, ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋದ್ರ. ನಾನು ಡ್ರೆಸ್ ಚೇಂಜ್ ಮಾಡಕಂತ ಹೋದ್ನೆ. ಆಮೇಲೆ ಮತ್ತೆ ಇವರೆಲ್ಲದಾರ ಏನೋ ನೋಡೋಣ ತಡಿ ಅಂತ ನಾನು ಬಂದೆ. ಬ್ಯಾಸರ ಆಗತೈತ ಜ್ಯೋತಿ ನಿಂಗ?
ಇಲ್ಲ ಇಲ್ಲ ಅತ್ತಿಗೆಮ್ಮ, ನಂಗೆ ಬೇಸರ ಆಗತ್ತ, ನೀವೆಲ್ಲ ಅದೀರಿ.
ಹೌದಾ? ಏನವ್ವ, ನಿಮ್ಮ ಅಣ್ಣಗಂಕ್ರು ಬರೀ ನಿಂದ ಯೋಚನೆ. ಹಾ, ನಮ್ಮ ಜೊತೆ ಎಲ್ಲದಳೋ, ನಮ್ಮ ಜೊತೆ ಏನ್ ಮಾಡಕತ್ತಾಳೋ, ನಮ್ಮ ಜೊತೆಗೆ ಬ್ಯಾಸರ ಆಗತ್ತ, ನಮ್ಮ ಜೊತೆ ಉಂಡ್ಲೋ ಇಲ್ಲೋ, ನಮ್ಮ ಜೊತೆ ತಿಂದ್ಲೋ ಇಲ್ಲೋ, ಬರೀ ಇದ ನಿಮ್ಮ ಅಣ್ಣಗ. ಒಂದ್ ಕೆಲಸ ಮಾಡು, ನೀನು ನಿಮ್ಮ ಅಣ್ಣನ್ ಬಿಟ್ಟು ಎಲ್ಲೂ ಹೋಗಕ್ ಹೋಗ್ಬೇಡ, ಹೇಳಿ ನೋಡು.
ಅಲ್ಲ ಅತ್ತಿಗೆಮ್ಮ, ಆ ಥರ ಅಲ್ಲ ಅಣ್ಣ ಹೇಳೋದು.
ಅಯ್ಯೋ, ನನ್ನನ್ನು ತಪ್ಪು ತಿಳ್ಕೊಬೇಡ ಜ್ಯೋತಿ, ನಾನು ಆ ಥರ ಹೇಳ್ತಾ ಇಲ್ಲ, ನಾನು ಹಂಗೆ ಹೇಳಕತ್ತಿಲ್ಲ ಖರೇನ. ಅಂದ್ರೆ ಭಾಳ ಕಾಳಜಿ ಮಾಡ್ತಾರೆ ನಿಮ್ಮಣ್ಣ, ಅದಕ್ಕೆ ಹೇಳಿ ಕೇಳಿ ಒಂದ್ ಸ್ವಲ್ಪ ಹೋಗವ ಅಂತ ಹೇಳ್ದೆ ಅಷ್ಟ. ಅಂದ್ರ ನಿಂದ ಯೋಚನೆ ನಿಮ್ಮ ಅಣ್ಣಗ, ಬೇರೆ ಏನು ಯೋಚನೆ ಇಲ್ಲ, ಅದಕ್ಕೆ ಹಂಗಂದೆ.
ಏನು ಏನ ಒಂಥರ ಮಾತಾಡಕತ್ತಿ ಏನು?
ಅಯ್ಯೋ ವಿನಯ್, ನಾನು ಆ ಥರ ಏನು ಅಂದಿಲ್ಲಪ್ಪ, ನೀವ್ಯಾಕೆ ಹಂಗೆ ಅನ್ಕೊಂತೀರಿ? ನಾನೇನು ಹೇಳಕತ್ತೀನಿ ಅಂದ್ರ, ನಿಮ್ಮ ಅಣ್ಣಗೆ ನಿಂದು ಬಹಳ ಚಿಂತೆ ಐತಿ, ಕಾಳಜಿ ಐತಿ, ಹೇಳ್ದ ಕೇಳ್ದ ಎಲ್ಲೂ ಹೋಗ್ಬೇಡ ಅಂತ ಹೇಳಕತ್ತೀನಿ ಅಷ್ಟ. ನೀವ್ಯಾಕಿಬ್ರು ತಪ್ಪು ತಿಳ್ಕೊಳತ್ತೀರಿ ನನ್ನ?
ಇಲ್ಲ ಇಲ್ಲ, ನೀನು ಮಾತಾಡಿದ ದಾಟಿ ನಂಗ ಬ್ಯಾರೆ ಅನಿಸ್ತು, ಅದಕ್ಕ ಕೇಳ್ದ ಅಷ್ಟ.